ನಮಸ್ತೆ, ನನ್ನ ಹೆಸರು ತೇಜಸ್ ಹಿರೇಡೊಂಕಿಹಳ್ಳಿ. ಸ್ನೇಹಿತರೆ, ಪ್ರತಿ ವರ್ಷ ಆಗಸ್ಟ್ ಹದಿನೈದು ಬಂದಂತ ಸಂದರ್ಭದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತೇವೆ. ಮತ್ತೆ ಅದೇ ಸೀಮಿತವಾದಂತಹ ಹೋರಾಟದ ಚಿತ್ರಣ ಮತ್ತು ಕೇವಲ ಬೆರಳೆಣಿಕೆಯಷ್ಟು ನಾಯಕರ ಆ ವಿವರಣೆ ನಡೆದೋಗುತ್ತೆ. ಆದ್ರೆ ನಮ್ಗೆ ಸ್ವಾತಂತ್ರ್ಯ ಬರ್ಲಿಕ್ಕೆ ನಾವ್ ಈ ಸಂದರ್ಭದಲ್ಲಿ ಏನು ಸ್ವಾತಂತ್ರ್ಯದಿಂದ ಮತ್ತು ಸ್ವಇಚ್ಛೆಯಿಂದ ಈ ಭಾರತ ದೇಶದಲ್ಲಿ ನೆಲೆಸಿದ್ದೇವೆ, ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಅನೇಕ ಕ್ರಾಂತಿಕಾರಿ ವೀರ ಯೋರ ಹೋರಾಟಗಾರರನ್ನ ನಾವು ನೆನಪಿಸಿಕೊಳ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇಲ್ಲ. ಹತ್ತಾರು ಸಂಘಟನೆಗಳು ಸ್ವಾತಂತ್ರ್ಯ ಬರ್ಲಿಕ್ಕೆ ಹೋರಾಟ ಮಾಡಿದ್ದಾವೆ, ಸಾವಿರಾರು ಜನ ಆ ರಕ್ತ ತರ್ಪಣವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಸುಮ್ಮನೆ ಬರ್ಲಿಲ್ಲ ಸ್ವಾತಂತ್ರ್ಯ. ಅನೇಕರು ಆ ನಮ್ಮ ದೇಶದಲ್ಲಿರ್ತಕ್ಕಂಥ ಯೌವನರು, ಎಳೆಯರು, ಪ್ರಾಯಬದ್ಧರು ತಮ್ಮ ರಕ್ತ ತರ್ಪಣವನ್ನು ಮಾಡ್ಬೇಕಾಯ್ತು. ಮತ್ತೆ ಇನ್ನೂ ಅನೇಕರು ಬ್ರಿಟಿಷರ ಗುಂಡಿಗೆ ತಮ್ಮ ಎದೆಯೊಟ್ಟಿ ನಿಲ್ಬೇಕಾಯ್ತು. ಮತ್ತೆ ಸ್ನೇಹಿತರೆ, ಅನೇಕ ಸ್ವಾತಂತ್ರ್ಯ ಕ್ರಾಂತಿಕಾರಿ ಹೋರಾಟಗಾರರು ಆ ಹೋರಾಟವನ್ನೇ ತಮ್ಮ ಜೀವನ ಮತ್ತು ಆ ಸ್ವರಾಜ್ಯವನ್ನೇ ಜೀವನದ ಧ್ಯೇಯವನ್ನಾಗಿಸಿಕೊಟ್ಟು ಆ ಹೋರಾಟವನ್ನು ಮಾಡ್ತಾರೆ. ಮತ್ತೆ ಆ ಇನ್ನೂ ಅನೇಕರು ತಮ್ಮ ತಂದೆ, ತಾಯಿ, ಬಂಧು ಬಳಗ ಹೀಗೆ ತಮ್ಮ ಜೀವನಾಧಾರವಾಗಿದ್ದಂತ ಉದ್ಯೋಗವನ್ನ ತ್ಯಜಿಸಿ ಭಾರತ ಮಾತೆಯನ್ನ ಆ ರಾಷ್ಟ್ರವಿಮೋಚನೆ ಕಾರ್ಯ ರಾಷ್ಟ್ರವಿಮೋಚನೆ ಕಾರ್ಯಕ್ಕೋಸ್ಕರ ಆ ತಮ್ಮ ಜೀವನವನ್ನು ಅರ್ಪಣೆ ಮಾಡ್ತಾರೆ. ಹಾಗಾಗಿ ಈ ಎಲ್ಲ ಹೋರಾಟಗಾರರನ್ನ ನಾವು ಜ್ಞಾಪಿಸ್ಕೊಳ್ತಕ್ಕಂಥ ಕೆಲಸಗಳನ್ನ ಮಾಡ್ಬೇಕು. ಈ ಎಲ್ಲ ಅನೇಕ ಅವಿಖ್ಯಾತ ಸ್ವರಾಜ್ಯ ಕಲಿಗಳ ಹೆಸರುಗಳು ಪಠ್ಯಪುಸ್ತಕಗಳನ್ನು ಸೇರ್ತಾ ಇಲ್ಲ. ಮತ್ತೆ ಈ ರೀತಿಯಾದಂತ ಸ್ವರಾಜ್ಯ ಕಲಿಗಳ ಹೆಸರು ಸಾಹಿತ್ಯ ರೂಪದಲ್ಲಾಗ್ಬೋದು, ನಾಟಕಗಳ ರೂಪದಲ್ಲಾಗ್ಬೋದು, ಇವತ್ತಿನ ಪ್ರಸ್ತುತ ಸಂದರ್ಭದಲ್ಲಿ ಆ ನಮ್ಮ ಪೀಳಿಗೆಗೆ ತಲುಪ್ತಾ ಇಲ್ಲ. ಮತ್ತೆ ಮುಂದಿನ ಪೀಳಿಗೆಗೆ ಆ ಇವರ ಹೆಸರುಗಳನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸಗಳು ನಡೀತಾ ಇಲ್ಲ. ಸ್ನೇಹಿತರೆ ಸ್ನೇಹಿತರೆ ಏನು ಭಾರತದ ಸ್ವತಂತ್ರ ಇತಿಹಾಸ ನೋಡಿದಂತ ಸಂದರ್ಭದಲ್ಲಿ ಆ ನಾವೇನು ಕೇವಲ ಬೆರಳೆಣಿಕೆಯಷ್ಟು ನಾಯಕರ ಹೆಸರುಗಳನ್ನು ಮಾತ್ರ ಹೇಳ್ತೇವೆ. ಆದ್ರೆ ಅಸಂಖ್ಯಾತ ಸಂಖ್ಯೆಯಲ್ಲಿ ಅವಿಖ್ಯಾತ ಸ್ವರಾಜ್ಯ ಕಲಿಗಳು ಈ ರಾಷ್ಟ್ರ ವಿಮೋಚನೆ ಕಾರ್ಯಕ್ಕಾಗಿ ಮತ್ತು ಭಾರತ ಮಾತೆಯನ್ನ ಬ್ರಿಟಿಷರ ಸಂಕೋಲಿಂದ ಬಿಡಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಆಂಗ್ಲರೊಡ್ಡಿದ ಜೀವಧಾರದ ಆಮಿಷವನ್ನ ಕಾಲಿನಲ್ಲಿ ಒದ್ದು ಅವರ ಆಶ್ರಯದಲ್ಲಿ ಸೆರೆಮನೆ ವಾಸವನ್ನು ಅನುಭ ಅನುಭವಿಸುವುದಕ್ಕಿಂತ ಆ ಪ್ರಾಣಾರ್ಪಣೆ ಮಾಡುವುದೇ ಲೇಸು ಎಂದು ಪ್ರಾಣಾರ್ಪಣೆ ಮಾಡಿದಂತಹ ಕನ್ನಡದ ನಿಜವಾದ ಕಲಿ ಸುರಪುರದ ವೆಂಕಟಪ್ಪ ನಾಯಕ ಮತ್ತು ಉದಾರತೆಯನ್ನು ಮೆರೆದು ಕೊನೆಗೆ ತನ್ನ ಬಂಧುಗಳಿಂದಲೇ ದುರಂತಂತ್ಯಕ್ಕೀಡಾದ ರಾಣಿ ಅಬ್ಬಕ್ಕ ದೇವಿ. ಮತ್ತೆ ಆ ಏನು ಸ್ವಕೀಯ ಸಂಸ್ಥಾನಗಳು ಪರಕೀಯರ ವಶವಾದಂತಹ ಸಂದರ್ಭದಲ್ಲಿ ಸ್ವಕೀಯ ಸಂಸ್ಥಾ ರಾಜ್ಯ ಸಂಸ್ಥಾನವನ್ನು ಸ್ಥಾಪನೆ ಮಾಡ್ಬೇಕು ಅಂತ ಗುರಿಯನ್ನು ಇಟ್ಕೊಂಡು ಆ ಒಂದು ಸೈನ್ಯವನ್ನು ಕಟ್ಕೊಂಡು ಹೋರಾಟ ಮಾಡಿದಂತಹ karnataka ದ ನಿಜವಾದ ಹುಲಿ ದುಂಡಿಯ ವಾಗ ಆಗ್ಬೋದು. ಮತ್ತೆ ಆ ರಾಷ್ಟ್ರ ವಿಮೋಚನೆ ಕಾರ್ಯಕ್ಕಾಗಿ ತನ್ನ ಪತ್ನಿ ಮತ್ತು ತಾಯಿಯನ್ನು ಸಹ ಆ ತೊಡಗಿಸಿಕೊಂಡಂತ ಮೈಲಾರ ಮಹಾದೇವಪ್ಪ. ಮತ್ತೆ ಬ್ರಿಟಿಷರಿಗೆ, ಆಂಗ್ಲರಿಗೆ ಕಪ್ಪವನ್ನು ಕೊಡಲು ಒಪ್ಪದೆ ಆ ಕೊನೆಗೆ ತನ್ನ ಸ್ವಕೀಯ ಏಡಿಗಳಿಂದ ಮತ್ತು ಬ್ರಿಟಿಷರ ವಂಚನೆಗೆ ಬಲಿಯಾದಂತ ವೀರಪಾಂಡ್ಯ ಕಟ್ಟಿಬೊಮ್ಮನ್, ಈ ರೀತಿಯಾದಂತ ಅನೇಕ ಕ್ರಾಂತಿಕಾರಿ ಹೋರಾಟಗಾರರನ್ನ ನೆನಪಿಸಿಕೊಳ್ತಕ್ಕಂಥ ಕೆಲಸಗಳನ್ನ ಮಾಡ್ಬೇಕು. ಈ ರೀತಿಯಾದ ಅನೇಕ ಕ್ರಾಂತಿಕಾರಿಗಳಲ್ಲಿ ಇವತ್ತು ನಾನು ಆ ಉಧಮ್ ಸಿಂಗ್ ಅವರನ್ನ ನಿಮ್ ಮುಂದೆ ಪರಿಚಯ ಮಾಡ್ಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಉಧಮ್ ಸಿಂಗ್ ಅವ್ರ ಬಗ್ಗೆ ನೀವೆಲ್ಲರೂ ಸಹ ಕೇಳಿರ್ಕಿಲ್ಲ. ಉಧಮ್ ಸಿಂಗ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಪಂಜಾಬಿನ ಸುನಾಮದಲ್ಲಿ ಟಹಲ್ ಎಂತಕ್ಕಂಥ ದಂಪತಿಗಳ ಪುತ್ರ ಎರಡನೇ ಪುತ್ರ ಜನಿಸ್ತಾರೆ.
ಆ ಉಧಮ್ ಸಿಂಗ್ ಅವರು ತನ್ನ ಎರಡನೇ ವಯಸ್ಸಲ್ಲಿ ತನ್ನ ತಾಯಿಯನ್ನ ಕಳ್ಕೊಳ್ತಾರೆ. ತನ್ನ ಏಳನೇ ವಯಸ್ಸಲ್ಲಿ ತನ್ನ ತಂದೆಯನ್ನು ಸಹ ಕಳ್ಕೊಳ್ತಾರೆ. ತದನಂತರ ಆ ತನ್ನ ಸ್ಥಳೀಯದಲ್ಲಿರ್ತಕ್ಕಂಥ ಜನಗಳ ಸಹಾಯದಿಂದ ಒಂದು ಅನಾಥಾಶ್ರಮಕ್ಕೆ, ಖಾಲ್ಸಾ ಅನಾಶ್ರ ಅನಾಥಾಶ್ರಮಕ್ಕೆ ಸೇರ್ತಾರೆ. ಅಲ್ಲಿ ಅನಾಥಾಶ್ರಮದಲ್ಲಿ ತನ್ನ ಹಿರಿಯ ಅಣ್ಣ ಏನಿರ್ತಾರೆ ಆ ಸಾಧು ಸಿಂಗ್ ಅವರು ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಆ ದುರಂತ ಮರಣವನ್ನು ಹೊಂದ್ತಾರೆ. ತದನಂತರ ಉಧಮ್ ಸಿಂಗ್ ಅವರು ಸಹ ಖಂಡಿತವಾಗಿ ಸಹ ಅನಾಥರಾಗ್ತಾರೆ. ಹಾಗಾಗಿ ಉಧಮ್ ಸಿಂಗರ ಈ ಜೀವನ ಚರಿತ್ರೆ ಏನಿದೆ, ಒಬ್ಬ ಅನಾಥನೊಬ್ಬ ಭಾರತವನ್ನ ರಾಷ್ಟ್ರ ವಿಮೋಚನೆ ಕಾರ್ಯಕ್ಕಾಗಿ ಮತ್ತು ಭಾರತವನ್ನ ಬ್ರಿಟಿಷ್ ಸಂಕೋಲೆಯಿಂದ ಬಿಡಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದಂತ ಅನಾಥನ ಕಥೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಆ ಒಂದು ವೈಶಾಖ ಮಾಸದಲ್ಲಿ ಏನು ವೈಶಾಖ ಆ ಹಬ್ಬವನ್ನ ಪಂಜಾಬಿನಲ್ಲಿ ಬೈಸಾಖಿ ಅಂತ ಆಚರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪಂಜಾಬಿನ ಜಲಿಯನ್ ವಾಲಾಬಾಗ್ ಮೈದಾನ, ಆ ಜಲಿಯನ್ ವಾಲಾಬಾಗ್ ಮೈದಾನದಲ್ಲಿ ಬ್ರಿಟಿಷರ ಕ್ರೂರ ಕಾನೂನುಗಳ ವಿರುದ್ಧವಾಗಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜನವರಿ ಏಪ್ರಿಲ್ ತಿಂಗಳಿನಲ್ಲಿ ಆ ಒಂದು ಬ್ರಿಟಿಷರ ಕಾನೂನು ಕ್ರೂರ ಕಾನೂನುಗಳ ವಿರುದ್ಧವಾಗಿ ಶಾಂತಿಯುತವಾದಂತಹ ಹೋರಾಟ ಮಾಡ್ಬೇಕು ಅಂತ ಡಾಕ್ಟರ್ ಸತ್ಯಪಾಲ್ ಮತ್ತು ಡಾಕ್ಟರ್ ಸೈಫುದ್ದೀನ್ ರವರ ನೇತೃತ್ವದಲ್ಲಿ ಒಂದು ನಿರ್ಣಯ ಆಗುತ್ತೆ. ಆ ನಿರ್ಣಯದಂತೆ ಸಾವಿರಾರು ಜನ ಮಹಿಳೆಯರು, ಸಾವಿರಾರು ಜನ ಮಕ್ಕಳುಗಳು ಆ ಮೈದಾನದಲ್ಲಿ ಸೇರ್ತಾರೆ. ಆ ಮೈದಾನದಲ್ಲಿ ಸೇರಿದಂತ ಸಂದರ್ಭದಲ್ಲಿ ಆ ಏನು ಅವತ್ತಿನ ಬ್ರಿಟಿಷ್ ಸರ್ಕಾರದ ಗವರ್ನರ್ ಆಗಿದ್ದಂತ ಮೈಕೆಲ್ ಓಡ್ವೇರ್ ಅವರು ಆ ಯಾರಾದರೂ ಈ ಮೈದಾನದಲ್ಲಿ ಹೋರಾಟ ಮಾಡಿದ್ರೆ ಅವ್ರನ್ನ ಕೊಲ್ಲುವುದಾಗಿ ಎದುರಿಸ್ತಾರೆ. ಅವರ ಹೆದರಿಕೆಗೂ ಸಹ ಎದುರ್ಕಣದಲ್ಲೇ ಹಲವಾರು ಭಾರತೀಯರು ಆ ಮೈದಾನದಲ್ಲಿ ಸೇರ್ತಾರೆ. ಮತ್ತೆ ಅಲ್ಲಿ ಕೊಲ್ಲಲಿಕ್ಕೋಸ್ಕರ ಅವತ್ತಿನ ಬ್ರಿಟಿಷ್ ಆರ್ಮಿಯ ಗವರ್ನರ್ ಜನರಲ್ ಆಗಿ ಜನರಲ್ ಆಗಿದ್ದಂತ ಜನರಲ್ ಡಯರ್ ಅವ್ರನ್ನ ಕರೆಸಿರ್ತಾನೆ ಅವತ್ತು ಓಡ್ವೇರ್ ಅವರು. ಸ್ನೇಹಿತರೆ, ಈ ಮೈಕೆಲ್ ಓಡ್ವೇರ್ ಏನ್ ಹೇಳ್ದೆ, ಅವ್ರದ್ದು ಉದ್ದೇಶ ಈ ಬರೀ ಹೋರಾಟವನ್ನ ನಿಲ್ಲಿಸ್ಬೇಕು ಅಂತ ಅಂತ ಆಗಿದ್ರೆ ಅವರು ಈ ಜಲಿಯನ್ ವಾಲಾಬಾಗ್ ಮೈ ಮೈದಾನ ಏನಿತ್ತು ಆ ಮೈದಾನಕ್ಕೆ ಇದ್ದಂತ ಏಕೈಕ ಒಂದು ಮುಖ್ಯ ದ್ವಾರ, ಆ ಮುಖ್ಯ ದ್ವಾರವನ್ನ ಅವರು ಬಂದ ಅದು ಬಂದ ಕ್ಲೋಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸಹ ಅಲ್ಲಿ ಸೇರ್ತಾ ಇರ್ಲಿಲ್ಲ ಜನಗಳು. ಆದ್ರೆ ಅವ್ರ ಉದ್ದೇಶ ಅದಾಗಿರ್ಲಿಲ್ಲ. ಹಲವಾರು ಆ ಜನ ಜನಗಳು, ಮಹಿಳೆಯರು, ಮಕ್ಕಳುಗಳು ಶಾಂತಿಯುತವಾದಂತ ಹೋರಾಟವನ್ನ ಮಾಡ್ಲಿಕ್ಕೋಸ್ಕರ ಜಲಿಯನ್ ವಾಲಾಬಾಗ್ ಮೈದಾನದಲ್ಲಿ ಸೇರ್ಕೊಳ್ತಾರೆ. ತದನಂತರ ತಮ್ಮ ಪೂರ್ವ ನಿಶ್ಚಯದಂತೆ ಎತ್ತರವಾದಂತಹ ಗೋಡೆಗಳ ಮೇಲೆ ಸಾವಿರಾರು ಜನ ಸೈನಿಕರನ್ನು ನಿಲ್ಲಿಸಿ ಸುಮಾರು ಒಂದು ಸಾವಿರದ ಆರ್ನೂರ ಐವತ್ತು ಸುತ್ತುಗಳ ಗುಂಡಿನ ಮಳೆಯನ್ನ ಸುರಿಸ್ತಾರೆ. ಅಲ್ಲಿ ನೆರೆದಿರ್ತಕ್ಕಂಥ ಜನಗಳಿಗೆ ಒಂದು ಕ್ಷಣ ಎಲ್ಲೋ ದೂರದಲ್ಲಿ ಆ ಗುಂಡು ಸುರಿತಾ ಇರ್ತವೆ ಅನ್ನೋ ರೀತಿ ಭಾಸವಾಗುತ್ತೆ. ಇನ್ನೂ ಸ್ವಲ್ಪ ಹೋದಂತ ಸಂದರ್ಭದಲ್ಲಿ ತಮ್ಮ ಹತ್ತಿರವೇ ಎಲ್ಲೋ ಗುಂಡುಗಳು ಹಾರ್ತಾ ಇರ್ತಕ್ಕಂಥ ಶಬ್ದಗಳು ಕೇಳಿಸ್ತವೆ. ಇನ್ನು ಮುಂದೆ ಹೋದಂತ ಸಂದರ್ಭದಲ್ಲಿ ತಮ್ಮ ಮೈ ಮೇಲೆ ಗುಂಡುಗಳು ಬಿದ್ದು ಸಾವನ್ನಪ್ತಾರೆ. ಅನೇಕರು ಅಲ್ಲೇ ಶವವಾಗಿ ಬಿದ್ದು ಹೋಗ್ತಾರೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಅಲ್ಲೇ ಹತ್ತಿರದಲ್ಲಿದ್ದಂತಹ ಉಧಮ್ ಸಿಂಗರ್ ಏನಿರ್ತಾರೆ, ಉಧಮ್ ಸಿಂಗರ್ಗೆ ಈ ಹೋರಾಟ ಇದು ಏನು ಜಲಿಯನ್ ವಾಲಾಬಾಗ್ ಮೆಸಕರ್ನ ಒಂದು ಭೀಕರತೆ ಅವ್ರಿಗಿನ್ನೂ ತಟ್ಟಿರ್ಲಿಲ್ಲ. ಅಲ್ಲೇ ಪೇಶಾವರದಿಂದ ತೀರ್ಥಸ್ಥಾನಕ್ಕೋಸ್ಕರ ರತ್ನಾವತಿ ಎಂಬುವರು ಬಂದಿರ್ತಾರೆ.
ಆ ಜಲಿಯನ್ ವಾಲಾಬಾಗ್ ಮೆಸಕರ್ನಲ್ಲಿ ತನ್ನ ಪತಿಯು ಸಹ ಸಾವಿಗೀಡಾಗಿರ್ತಾರೆ. ಆ ಸಾವಿಗೀಡಾದ ಸಂಗತಿಯನ್ನ ತಿಳಿದಂತ ರತ್ನಾವತಿ ಅವರು ಆ ಆಕ್ರಂದದಿಂದ ಅಳುತ್ತಾ ಇರ್ತಾರೆ. ಅವ್ರ ಹತ್ರಕ್ಕೆ ಬಂದಂತ ಉಧಮ್ ಸಿಂಗ್ ಅವರು ಕೇಳ್ತಾರೆ, ಏಕಮ್ಮ ತಾಯಿ ಹೇಳ್ತಾ ಇದೆಯಾ ಅಂತ. ರತ್ನಾವತಿ ಅವ್ರು ಹೇಳ್ತಾರೆ, ನನ್ನ ಪತಿಯವರು ಈ ಜಲಿಯನ್ ವಾಲಾಬಾಗ್ ಮೆಸಕರ್ನಲ್ಲಿ ಏನ್ ಜನರಲ್ ಡಯರ್ ಅವರು ಹಾಯಿಸಿದಂತ ಗುಂಡಿಗೆ ಬಲಿಯಾಗಿ ಸತ್ತಿದ್ದಾರೆ ಅಂತ. ಆ ಸಂದರ್ಭದಲ್ಲಿ ಉಧಮ್ ಸಿಂಗ್ ಅವರು ಆ ರತ್ನಾವತಿ ಎಂಬವ್ರ ಕೈಲಿ ಒಂದು ಶಪಥವನ್ನ ತಗೊಂತಾರೆ. ತಾಯಿ, ನೀನು ಅಳೋದನ್ನ ನಿಲ್ಸ್ರೆ, ನಿನ್ನ ಆಕ್ರಂದನವನ್ನು ನಿಲ್ಸ್ರೆ ನಾನ್ ನಿನಗೆ ಸಹಾಯ ಮಾಡ್ತೇನೆ, ಆ ಒಂದು ಶಪಥ ಏನಂದ್ರೆ ನೀನು ಅಳೋದ್ ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಆ ತಾಯಿ ಶಪಥ ಮಾಡ್ತಾಳೆ. ತದನಂತರ ಈ ಒಂದು ಗೂಢಾಚಾರವಂತ ನಿಗೂಢವಾದಂತ ದಾರಿಗಳ ಮುಖಾಂತರ ಉಧಮ್ ಸಿಂಗರು ಜಲಿಯನ್ ವಾಲಾಬಾಗ್ ಮೈದಾನದೊಳಗಡೆ ಪ್ರವೇಶಿಸ್ತಾರೆ. ಎಲ್ಲಿ ನೋಡಿದ್ರು ಸಹ ಶವಗಳ ರಾಶಿ, ಎಲ್ಲಿ ನೋಡಿದ್ರು ಸಹ ಸತ್ತು ಬಿದ್ದಿರ್ತಕ್ಕಂಥ ಭಾರತೀಯ ವೀರ ಯೋಧರುಗಳು. ಇದನ್ನೆಲ್ಲ ನೋಡಿದ ತಕ್ಷಣ ಅದಕ್ಕೂ ಏನದಕ್ಕೂ ಲೆಕ್ಕಿಸದೆ ಏನು ಆ ತಾಯಿಯ ಗಂಡನನ್ನ ಹುಡು ಹುಡುಕುವ ಕೆಲಸದಲ್ಲಿ ಮಗ್ನರಾದಂತ ಉಧಮ್ ಸಿಂಗರು ಆ ತಾಯಿಯ ಆ ಗಂಡನನ್ನ ಹುಡುಕ್ತಾರೆ. ಅಲ್ಲಿ ಶವವಾಗಿ ಬಿದ್ದಿರ್ತಕ್ಕಂತ ತನ್ನ ಗಂಡನನ್ನು ನೋಡಿ ಆ ಶಪಥವನ್ನು ಮಾಡಿದ್ರು ಸಹ ತಾಯಿ ಅಳಲಿಕ್ಕೆ ಶುರು ಮಾಡ್ತಾಳೆ. ಅದರಿಂದ ಏನು ಕಲ್ಲಿನ ಎದೆಯಿಂದ ಇದ್ದಂತ ಉಧಮ್ ಸಿಂಗರು ಒಂದು ಕ್ಷಣ ಅವರ ಎದೆ ಕಲ್ಲಿನ ಎದೆಯು ಸಹ ಕರ್ಗೋಗ್ತದೆ. ಆ ತಾಯಿ ಆ ಏನ್ ಶಪಥ ಮಾಡಿರ್ತಾಳೆ, ಆದ್ರೂ ಸಹ ಹತ್ತಿದ್ದನ್ನು ಕಂಡು ಉಧಮ್ ಸಿಂಗರು ತಾಯಿ ಮೇಲೆ ಕೋಪಗೊಳ್ಳಿಲ್ಲ. ಆದ್ರ ಆ ಆದ್ರೆ ಏನ್ ಮಾಡ್ತಾರೆ ಅಂದ್ರೆ, ಏನು ಇವತ್ತಿನ ಸಂದರ್ಭದಲ್ಲಿ ನಿನ್ನ ಆ ಗಂಡನ ಸಾವಿಗೆ ಕಾರಣರಾಗಿರ್ತಕ್ಕಂಥ ಮೈಕೆಲ್ ಓಡ್ವೇರ್ ಅವ್ರನ್ನ ನಾನು ಕೊಂದೇ ಕೊಲ್ತೀನಿ ಅಂತಕ್ಕಂಥ ಶಪಥವನ್ನ ಮಾಡ್ತಾರೆ ಉಧಮ್ ಸಿಂಗರು. ಆ ನಿಟ್ಟಿನಲ್ಲಿ ಅವತ್ತಿನ ಸಂದರ್ಭದಲ್ಲಿ ಉಧಮ್ ಸಿಂಗರ್ಗೆ ಕೈಗೆ ಆ ಒಂದು ಅವ್ರಿಗಿದ್ದಕ್ಕಂಥ ಏಕಮಾತ್ರ ಧ್ಯೇಯ ಯಾವ್ದು ಅಂದ್ರೆ ಮೈಕೆಲ್ ಓಡ್ವೇರನ್ನ ಕೊಲ್ತಕ್ಕಂಥದ್ದು. ಆದ್ರೆ ಅವ್ರಿಗೆ ಈ ಸ್ವಾತಂತ್ರ್ಯದ ಬಗ್ಗೆ ಆಗ್ಬೋದು, ಆ ಹೋರಾಟದ ಬಗ್ಗೆ ಆಗ್ಬೋದು, ಈ ಕ್ರಾಂತಿ ನಿಲುವುಗಳ ಬಗ್ಗೆ ಅವ್ರಿಗೆ ಯಾವುದೇ ರೀತಿಯಾದಂತ ಸ್ಪಷ್ಟತೆ ಇರ್ಲಿಲ್ಲ. ಹಾಗಾಗಿ ಅವ್ರಿಗೆ ಒಂದು ಧ್ಯೇಯ ಏನಿತ್ತು ಅಂದ್ರೆ ಅವ್ರ ಹೋರಾಟದ ಬಗ್ಗೆ, ಕ್ರಾಂತಿ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ. ಹಾಗಾಗಿ ಅಮೆರಿಕಕ್ಕೆ ತೆರಳ್ತಾರೆ ಉಧಮ್ ಸಿಂಗರು. ಅಮೆರಿಕದಲ್ಲಿ ಗದರ್ ಪಕ್ಷ ಏನು ಶಸ್ತ್ರಾಸ್ತ್ರಗಳಿಂದ ಮಾತ್ರ ಬ್ರಿಟಿಷರನ್ನ ಭಾರತದಿಂದ ತೊಲಗಿಸ್ಬೋದು ಅಂತಕ್ಕಂತ ಒಂದು ಸಿದ್ಧಾಂತವನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರುತ್ತೆ. ಹಾಗಾಗಿ ಗದರ್ ಪಕ್ಷವನ್ನ ಸೇರಿದಂತ ಉಧಮ್ ಸಿಂಗರು ಗದರ್ ಪಕ್ಷದಲ್ಲಿ ಶಸ್ತ್ರಾಸ್ತ್ರಗಳನ್ನ ಯಾವ ರೀತಿಯಲ್ಲಿ ಬಳಸ್ಬೇಕು, ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಆ ತಮ್ಮ ಜೊತೆಗೆ ಆ ಭಾರತಕ್ಕೆ ಹಿಂದಿರುವಾಗ ಆ ಶಸ್ತ್ರಾಸ್ತ್ರಗಳೊಂದಿಗೆ ಜೊತೆಗೆ ತನ್ನ ತನ್ನದೇ ರೀತಿಯಂತ ಮನಸ್ಥಿತಿ ಇರ್ತಕ್ಕಂತ ಸುಮಾರು ಒಂದು ಇಪ್ಪತ್ತೈದು ಜನರು ಮತ್ತು ಒಬ್ಬ ಅಮೆರಿಕದ ಮಹಿಳೆಯನ್ನು ಸಹ ಕರ್ಕೊಂಡು ಉಧಮ್ ಸಿಂಗರು ಭಾರತಕ್ಕೆ ಬರ್ತಾರೆ ಸ್ನೇಹಿತರೆ. ಭಾರತಕ್ಕೆ ಬಂದಂತ ಸಂದರ್ಭದಲ್ಲಿ ಅವತ್ತು ಅವರು ತಮ್ಮ ಏಕಮಾತ್ರ ಧ್ಯೇಯ ಲಕ್ಷ್ಯ ಏನಾಗಿರುತ್ತೆ ಅಂದ್ರೆ, ಆ ಮೈಕೆಲ್ ಓಡ್ವೇರ್ ಏನು ಜಲಿಯನ್ ವಾಲಾಬಾಗ್ ಮೆಸಕರ್ಗೆ ಕಾರಣಕರ್ತಾರಂತ ಅವತ್ತಿನ ಬ್ರಿಟಿಷ್ ಸರ್ಕಾರದ ಗವರ್ನರ್ ಜನರಲ್ ಆಗಿರ್ತಕ್ಕಂಥ, ಪಂಜಾಬಿನ ಗವರ್ನರ್ ಜನರಲ್ ಆಗಿದ್ದಂತ ಮೈಕೆಲ್ ಓಡ್ವೇರ್ನ ಸಾಯಿಸ್ಬೇಕಾಗಿರುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಮೈಕೆಲ್ ಓಡ್ವೇರ್ ಆಲ್ರೆಡಿ ತಮ್ಮ ವೃತ್ತಿಯಿಂದ ನಿವೃತ್ತಿಗೊಂಡು ಲಂಡನ್ನಿಗೆ ತೆರಳಿರ್ತಾರೆ ಸ್ನೇಹಿತರೆ. ನಾನು ಭಾರತದಲ್ಲಿ ಇದ್ಕೊಂಡು ನಾನು ಮೈಕೆಲ್ ಓಡ್ವೇರ್ನ ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆ ಒಂದು ನಿರ್ಧಾರವನ್ನು ಮಾಡಿದಂತ ಉಧಮ್ ಸಿಂಗರು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಲಂಡನ್ಗೆ ಹೋಗ್ತಾರೆ. ಆ ಲಂಡನ್ಗೆ ಹೋಗಿ ಲಂಡನ್ನೇ ತಮ್ಮ ಕಾರ್ಯಚಟುವಟಿಕೆಗಳ ಮೂಲ ಸ್ಥಾನವನ್ನಾಗಿ ಮಾಡ್ಕೊಂತಾರೆ. ಅನೇಕ ಭಾರತೀಯರ ಜೊತೆ ಒಂದು ಒಡನಾಟಕ್ಕೆ ಬರ್ತಾರೆ. ಮತ್ತೆ ಕೊನೆಗೆ ಬರ್ತಾ ಬರ್ತಾ ಏನು ತಮ್ಮ ಲಕ್ಷ್ಯ ಏನಿತ್ತು, ಯಾರನ್ನ ಕೊಲ್ಬೇಕು ಅಂತ ಅನ್ಕೊಂಡಿದ್ರು ಮೈಕಲ್ ಓಡ್ವೇರನ್ನ, ಅವ್ರ ಜೊತೆಗೂ ಸಹ ಒಂದು ಉತ್ತಮವಾದ ಒಡನಾಟವನ್ನ ಬೆಳೆಸ್ತಾರೆ. ಆ ಅನೇಕ ಬಾರಿ ಏಕಾಂತವಾಗಿ ಅವರ ಜೊತೆ ಕಾಲವನ್ನ ಕಳೀತಾರೆ, ಹರಟೆ ಹೊಡಿತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಆ ಏಕಾಂತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಏನು ಜಲಿಯನ್ ವಾಲಾಬಾಗ್ ಮೆಸಕರ್ಗೆ ಕಾರಣೀಭೂತವಾದಂತ ಮೈಕಲ್ ಓಡ್ವೇರ್ನ ಕೊಲ್ತಕ್ಕಂಥದ್ದು ದೊಡ್ಡ ವಿಚಾರವಾಗಿಲ್ಲ. ಆದ್ರೆ ಅವರು ಯಾವ ರೀತಿಯಾದಂತ ನಿಲುವನ್ನ ವ್ಯಕ್ತಪಡಿಸ್ತಾರೆ ಅಂದ್ರೆ, ನಾವು ಭಾರತೀಯರು ಯಾರನ್ನೂ ಸಹ ಏಡಿಗಳಂತೆ ಕೊಲ್ಲೋದಿಲ್ಲ, ನಾವು ನಮ್ಮ ಪರಂಪರೆ ಯಾವ ರೀತಿಯಾದಂಥದ್ದು, ನಮ್ಮ ಸಂಸ್ಕೃತಿ ಯಾವ ರೀತಿಯಾದಂಥದ್ದು ಅಂದ್ರೆ, ನಾವು ಏನು ನಮ್ಮ ವೀರತನದಿಂದ ಏನು ಸಾರ್ವಜನಿಕ ಸಭೆಯಲ್ಲೇನೆ ನಾನು ಮೈಕಲ್ ಓಡ್ವೇರ್ನ ಕೊಲ್ತೇನೆ, ಏಡಿಗಳ ರೀತಿ ಏನೋ ಒಂದು ಕೊಠಡಿ ಒಳಗಡೆ ನಾಲ್ಕು ಗೋಡೆಗಳ ಮಧ್ಯೆ ಕೊಲ್ಲ ಕೊಲ್ಲಲ್ಲ ಅಂತ ಶಪಥ ಮಾಡ್ತಾರೆ ಆ ಉಧಮ್ ಸಿಂಗರು. ಹಾಗಾಗಿ ಒಂದು ಸೂಕ್ತವಾದಂತ ಸಮಯಕ್ಕೋಸ್ಕರ ಉಧಮ್ ಸಿಂಗರು ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಆದ್ರೆ ಆ ಸಮಯ ಬರ್ತಕ್ಕಂಥದ್ದು ಹೆಚ್ಚಿಗೆ ಕಾಲ ಇರ್ಲಿಲ್ಲ, ಆ ಕಾಲ ಬಂದೇ ಬಿಡುತ್ತೆ. ಹಾಗಂತ ಮೈಕಲ್ ಓಡ್ವೇರ್ ಜೊತೆಗೆ ಯಾವ್ದಾದ್ರು ಅವರ ಸಂಬಂಧಿಕರನ್ನ, ಅವರ ಅವರಿಗೆ ಸಂಬಂಧಪಟ್ಟಂತ ಮಹಿಳೆಯರನ್ನ ಕೊಲ್ತಕ್ಕಂಥ ಕೆಲಸಗಳನ್ನ ಮಾಡ್ಲಿಲ್ಲ ಮೈಕಲ್ ಓಡ್ವೇರ್, ಯಾರು ಉಧಮ್ ಸಿಂಗರು. ಒಂದಿನ ಸಾವಿರದ ಒಂಬೈನೂರ ನಲವತ್ತು ಆ ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಆ ಇಂಗ್ಲೆಂಡ್ ನಲ್ಲಿ ಇಂಗ್ಲೆಂಡ್ ಲಂಡನ್ ನಲ್ಲಿ ಒಂದು ಕಾರ್ಯಕ್ರಮ, ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಮತ್ತು ಆ ರಾಯಲ್ ಸೊಸೈಟಿ ಒಂದು ಕಾರ್ಯಕ್ರಮ ಸಹಭಾಗಿತ್ವದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಅವತ್ತು ಆ ಬ್ರಿಟಿಷ್ ಆ ಅಧಿಕಾರಿಯಾಗಿದ್ದ ನಿವೃತ್ತ ಅಧಿಕಾರಿ ಮೈಕಲ್ ಓಡ್ವೇರ್ ಮತ್ತೆ ಇನ್ನೊಬ್ಬ ಬ್ರಿಟಿಷ್ ಆ ಜೆಟ್ಲ್ಯಾಂಡ್ ಅಂತಕ್ಕಂಥವ್ರು ಕಾರ್ಯಕ್ರಮದಲ್ಲಿ ವಿರಾಜಮಾನರಾಗ್ತಾರೆ. ಆ ಎಲ್ಲಾ ಶಸ್ತ್ರಾಸ್ತ್ರಗಳೊಂದಿಗೆ ಸನ್ನದ್ಧರಾಗಿರ್ತಕ್ಕಂಥ ಉಧಮ್ ಸಿಂಗರು ಸಹ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮ ಶುರುವಾಗುತ್ತೆ. ಶುರುವಾದ ನಂತರ ಮೈಕಲ್ ಓಡ್ವೇರ್ ತಮ್ಮ ಭಾಷಣನ ಶುರು ಮಾಡ್ತಾರೆ. ಯಾವ ರೀತಿ ಹೇಳ್ತಾ ಇರ್ತಾರೆ ಅಂದ್ರೆ, ಏನು ಸಾವಿರದ ಒಂಬೈನೂರ ಹತ್ತೊಂಬತ್ತು ಆ ಜಲಿಯನ್ ವಾಲಾಬಾಗ್ ಮೆಸಕರ್ನಲ್ಲಿ ಆ ನಮ್ಮ ಭಾರತೀಯರನ್ನ ಕೊಂದ ಕೊಂದಿದ್ದು ಅವರು ಹೆಮ್ಮೆ, ಎಂತ ದೊಡ್ಡ ಸಾಧನೆ ಮಾಡಿದ್ವಿ ಅಂತ ಇಂಗ್ಲೆಂಡಿನ ಜನಗಳಿಗೆ, ಬ್ರಿಟಿಷರಿಗೆ ಹೇಳ್ತಾ ಇರ್ತಾರೆ ಮೈಕಲ್ ಓಡ್ವೇರ್ ಅವರು. ಆ ಸಂದರ್ಭದಲ್ಲಿ ಉಧಮ್ ಸಿಂಗ್ ಅವರು ತಮ್ಮ ಬಂದೂಕನ್ನು ತೆಗೆದುಕೊಂಡು ಎರಡು ಗುಡಿಯನ್ನ ಗುರಿಯನ್ನ ಇಡ್ತಾರೆ. ಒಂದು ಆ ಜಲಿಯನ್ ವಾಲಾಬಾಗ್ ಮೆಸಕರ್ಗೆ ಕಾರಣಕರ್ತಾರಂತ ಮೈಕಲ್ ಓಡ್ವೇರ್ಗೆ, ಮತ್ತೆ ಇನ್ನೊಂದು ಆ ಬ್ರಿಟಿಷ್ ಮಂತ್ರಿ ಆಗಿದ್ದಂತ ಜೆಟ್ಲ್ಯಾಂಡ್ ಅವ್ರಿಗೆ. ಅವರಿಬ್ರು ಸಹ ನೆಲಕ್ಕುರುಳ್ತಾರೆ. ಆಗ ಬ್ರಿಟಿಷ್ ನೆಲದಲ್ಲಿ ಏನು ಜಲಿಯನ್ ವಾಲಾಬಾಗ್ ಮೆಸಕರ್ ಹತ್ಯಾಕಾಂಡದಲ್ಲಿ ಸುಮಾರು ಆ ಮುನ್ನೂರ ಎಪ್ಪತ್ತೊಂಬತ್ತು ಜನಗಳು ಅಂತ ಆ ಆನ್ ರೆಕಾರ್ಡ್ಸ್ ಹೇಳ್ತಾರೆ. ಆಫ್ ರೆಕಾರ್ಡ್ಸ್ ಎಷ್ಟು ಸಾವಿರ ಜನಗಳು ಸತ್ತೋ ಸತ್ತೋಗಿದ್ದಾರೆ ಅಂತ ಇತಿಹಾಸಕಾರರು ಹೇಳ್ತಾರೆ. ಆ ಆ ರೀತಿಯ ಪೈಶಾಚಿಕ ಕೃತ್ಯಕ್ಕೆ ಕಾರಣರಾದಂತ ಮೈಕಲ್ ಓಡ್ವೇರ್ ಅನ್ನ ಆ ಸಾಯಿಸ್ತಾರೆ ಯಾರು, ಉಧಮ್ ಸಿಂಗರು.
ತದನಂತರ ಏನು ವಿಚಾರಣೆಗಳು ನಡೆಯುತ್ತೆ. ವಿಚಾರಣೆಗಳಾದ ಸಂದರ್ಭದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಹ ಆ ಉಧಮ್ ಸಿಂಗ್ ಅವ್ರು ಯಾವ ರೀತಿ ಹೇಳ್ತಾರೆ ಅಂದ್ರೆ, ನಾನು ನನ್ನ ತಾಯ್ನಾಡಿಗೆ ಬೇಕಾಗಿರ್ತಕ್ಕಂಥ ಕರ್ತವ್ಯನ ಮಾಡಿದ್ದೀನಿ ಅಷ್ಟೇ, ನಾನು ಯಾವುದೇ ರೀತಿಯಾದಂತ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಆದ್ರೂ ಸಹ ಅವರಿಗೆ ಗಲ್ಲು ಶಿಕ್ಷೆ ಆಗುತ್ತೆ. ಆದ್ರೆ ಸ್ನೇಹಿತರೆ, ಗಲ್ಲು ಶಿಕ್ಷೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಸಹ ಉಧಮ್ ಸಿಂಗ್ ಅವ್ರು ಯಾವ ರೀತಿಯಾದಂತ ಒಂದು ಆ ಅವರ ಮುಖದಲ್ಲಿ ಧೈರ್ಯ ಇರ್ತದೆ ಅಂದ್ರೆ, ನಾನು ನನ್ನ ಕರ್ತವ್ಯ ಏನಿದೆ ತಾಯ್ನಾಡಿಗೆ ಬೇಕಾಗಿರ್ತಕ್ಕಂಥ ಕರ್ತವ್ಯವನ್ನ ಪೂರೈಸಿದ್ದೇನೆ ಅಂತ ಒಂದು ತೃಪ್ತಿಯಲ್ಲಿ ಇರ್ತಾರೆ ಉಧಮ್ ಸಿಂಗ್ ಅವರು ಸ್ನೇಹಿತರೆ. ಆ ಸಂದರ್ಭದಲ್ಲಿ ಒಂದು ಮಹಿಳೆ ಉಧಮ್ ಸಿಂಗರ ಎದುರಿಗೆ ಬಂದು ಕೇಳ್ತಾಳೆ, ಉಧಮ್ ಸಿಂಗರೇ, ನೀವು ಮೈಕಲ್ ಓಡುವವರಿಗೆ ಬಂದೂಕಿಂದ ಹೊಡಿತಕ್ಕಂಥ ಸಂದರ್ಭದಲ್ಲಿ ನಾನ್ ನಿಂಗೆ ಎದುರಾಗ್ತೀನಿ, ಆದ್ರೂ ಸಹ ನೀನು ನನ್ನನ್ನ ಕೊಲ್ಲಲ್ಲ, ಏತಕ್ಕಾಗಿ ಅಂತ ಕೇಳ್ತಾರೆ. ಆದ್ರೆ ಉಧಮ್ ಸಿಂಗ್ ಅವರು ಯಾವ ರೀತಿಯಾದಂತ ಮಾತುಗಳನ್ನ ಹೇಳ್ತಾರೆ ಅಂದ್ರೆ, ಎಷ್ಟೇ ಆಗ್ಲಿ ಉಧಮ್ ಸಿಂಗ್ ಅವರು ಹೋಗಿರ್ತಕ್ಕಂಥ ನೆಲ, ಈ ಭೂಮಿ ಏನಿದೆ, ಈ ಅವ್ರು ಬೆಳೆದಿರ್ತಕ್ಕಂಥ ಭೂಮಿ, ಈ ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಪರಂಪರೆಯಲ್ಲಿ, ನಮ್ಮ ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ನರನಾಡಿಗಳಲ್ಲಿ ಏನು ಎತ್ತ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರೆ. ಆ ನೆಲದಿಂದ ಹೋಗಿರ್ತಕ್ಕಂಥ ವ್ಯಕ್ತಿ ಒಂದ್ ಮಾತನ್ನ ಹೇಳ್ತಾರೆ, ತಾಯಿ ನಾನು ಬಂದಿರ್ತಕ್ಕಂಥದ್ದು ಭಾರತ ದೇಶದಿಂದ, ನಮ್ಮ ದೇಶದಲ್ಲಿ ಹೆಂಗಸರನ್ನ ಕೊಲ್ಲುವುದಿರ್ಲಿ, ಹೆಂಗಸರ ಮೇಲೆ ಕೈಯನ್ನು ಸಹ ಎತ್ತೋದಿಲ್ಲ ಅಂತಕ್ಕಂಥ ಮಾತನ್ನ ಉಧಮ್ ಸಿಂಗ್ ಹೇಳ್ತಾರೆ ಸ್ನೇಹಿತರೆ. ಆ ನಿಟ್ಟಲ್ಲಿ ಈ ರೀತಿಯಾದಂತ ಕ್ರಾಂತಿಕಾರಿ ಹೋರಾಟಗಾರರು ಅನೇಕ ಜನ ತಮ್ಮ ವಿರೋಚಿತ ಆ ಬಲಿದಾನಗಳನ್ನ ಮಾಡಿದ್ದಾರೆ. ತಮ್ಮ ದೇಹದಾತ್ತ ನಿಲುವುಗಳಿಂದ ಭಾರತಕ್ಕೆ ಒಂದು ಸ್ವಾತಂತ್ರ್ಯ ತಂದುಕೊಡ್ಲಿಕ್ಕೆ ಸಹಾಯ ಮಾಡಿದ್ದಾರೆ ಮತ್ತು ತಮ್ಮ ಹದಿಹರೆಯದ ವಯಸ್ಸಿನಲ್ಲೇ ಪ್ರಾಣತ್ಯಾಗ ಮಾಡಿದ್ದಾರೆ. ಈ ರೀತಿಯಾದಂತಹ ಸ್ವಾತಂತ್ರ್ಯ ಹೋರಾಟಗಾರರನ್ನ ಮತ್ತೆ ಕ್ರಾಂತಿಕಾರಿಗಳನ್ನ ನಾವು ಜ್ಞಾಪಿಸಿಕೊಳ್ತಕ್ಕಂಥ ಕೆಲಸಗಳನ್ನ ಮಾಡ್ಬೇಕು. ಮತ್ತೆ ಆ ಅವರ ಬಗ್ಗೆ ತಿಳ್ಕೊಂಡು ಮತ್ತೆ ಮುಂದಿನ ಪೀಳಿಗೆಗೆ ಅದ್ರ ಬಗ್ಗೆ ತಿಳಿಸ್ತಾ ಒಂದು ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ನಾವೆಲ್ಲರೂ ಸಹ ತೊಡಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ಒಬ್ಬ ಆಂಧ್ರದ ತೆಲುಗು ಕವಿ ಹೇಳ್ತಾರೆ, ಅಪ್ಪಾರಾವ್ರವರು, ದೇಶ ಮಂಟೆ ಮಟ್ಟಿಲೇದು ದೇಶ ಮಂಟೆ ಮನುಷ್ಯರು ಅಂತ. ಏನಂದ್ರೆ ದೇಶ ಅಂದ್ರೆ ಅಲ್ಲಿರ್ತಕ್ಕಂಥ ಮಣ್ಣಲ್ಲ, ದೇಶ ಅಂದ್ರೆ ಅಲ್ಲಿರ್ತಕ್ಕಂಥ ಜನಗಳು. ಹಾಗಾಗಿ ನಾವು ಜನಗಳು ಅಭಿವೃದ್ಧಿ ಆಗೋದ್ರ ಮುಖಾಂತರ ದೇಶವನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಈ ಕ್ರಾಂತಿಕಾರಿ ಹೋರಾಟಗಾರರು ಏನಿದ್ದಾರೆ ಅವರೆಲ್ಲರಿಗೂ ಸಹ ನೆನಪಿಸ್ಕೊಳ್ತಾ ಮುಂದೆನೂ ಸಹ ಇವರ ದೇಶದಾದ್ಯಂತ ನಿಲುವುಗಳೇನಿದಾವೆ ಅವರ ಸಂದೇಶಗಳನ್ನ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸಗಳನ್ನ ಮಾಡೋಣ. ಧನ್ಯವಾದಗಳು.